Hello, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದ ಗುರುವಾರದ ಮಿನಿ ಬ್ಲಾಗ್. ಗುರುವಾರ ಬೆಳಗ್ಗೆ ಎದ್ದು ನನ್ನ ಕೆಲಸ ಏನಿತ್ತು ಅದನ್ನೆಲ್ಲ ಮುಗಿಸ್ಕೊಳ್ತಿದ್ದೆ. Because ಗುರುವಾರ ಆಗಿರೋದ್ರಿಂದ ನಮ್ಮ ಮನೇಲಿ ಪೂಜೆ ಆಗೇ ಆಗಿರುತ್ತೆ. ನಾನು ನಂಬಿರುವಂಥ ದೇವರಿಗೆ ಪೂಜೆ ಮಾಡೇ ಮಾಡ್ತೀನಿ. ನನ್ನ ಮಗ ಇನ್ನೂ ಎದ್ದಿರಲಿಲ್ಲ. ಸೊ ಹಂಗಾಗಿ ಅವನು ಎದ್ದೇಳೋ ಅಷ್ಟರಲ್ಲಿ ನನ್ನ ಕೆಲಸ ಏನಿದೆ ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಸ ಎಲ್ಲ ಆಗಲೇ ಗುಡಿಸಾಗಿತ್ತು. ಬರೀ ಜಸ್ಟ್ ಮನೆ ಒಂದು ಒರೆಸ್ಬೇಕಿತ್ತು. ಮನೆಯೆಲ್ಲ ಒರೆಸಿ ಕಂಪ್ಲೀಟ್ ಆದಮೇಲೆ ನನ್ನ ಮಗನ ಎಬ್ರಿಸೋಣ ಅಂತ ಅಂದ್ಕೊಂಡು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ದೆ. ಅಷ್ಟರೊಳಗೆ ಅವನೇ ಎದ್ದೊಳ್ತಾನೆ ಅಂತ. ಸೊ I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ಯಾವುದೇ ರೀತಿಯಾಗಿ ಚಾರ್ಜ್ ಮಾಡಬೇಕಾಗುವಂಥ ಅವಶ್ಯಕತೆ ಎಲ್ಲ ಏನಿಲ್ಲ. ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಕೂಡ ಒಂದು ಹೆಲ್ಪ್ ಆದಂಗೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಇದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಕಸ ಎಲ್ಲ ಆಗಲೇ ಬೆಳಗ್ಗೆನೇ ಗುಡಿಸ್ಕೊಂಡಿದ್ರಿಂದ ಮನೆಯೆಲ್ಲ ಡೈಲಿ ಒರೆಸ್ತಾ ಇರ್ತೀನಿ. ಸೊ ಹಂಗಾಗಿ ಇವತ್ತೊಂದಿನ ಕೈಯಲ್ಲಿ ಒರೆಸೋಣ ಅಂತ ಅಂದ್ಬಿಟ್ಟು ಮನೇನ ಕೈಯಲ್ಲಿ ಒರೆಸ್ತಾ ಇದ್ದೆ. ಅದಾದಮೇಲೆ ಅಷ್ಟರೊಳಗೆ ನನ್ನ ಮನೆ ಒರೆಸೋ ಅಷ್ಟರೊಳಗೆ ನನ್ನ ಮಗ ಕೂಡ ಎದ್ದ. ಎದ್ದ ಮೇಲೆ ಅವನ್ನ ಎತ್ಕೊಂಡು ಸ್ವಲ್ಪ ಬೆಳಗ್ಗೆ ಹೊತ್ತು ಅವ್ನು ಎದ್ದಿದ ತಕ್ಷಣ ಸ್ವಲ್ಪ ಹೊತ್ತು ಎತ್ಕೊಂಡ್ರೆ ಅವನು ಸಮಾಧಾನವಾಗಿ ಖುಷಿ ಖುಷಿಯಾಗಿರ್ತಾನೆ. ಸೊ ಹಂಗಾಗಿ ಅವ್ನು ಎತ್ಕೊ ಎತ್ಕೊ ಅಂತ ಅಂದ್ಬಿಟ್ಟು ಅಂತಿದ್ದ. ಎತ್ಕೊಂಡು ಅವನ್ನ ಸ್ವಲ್ಪ ನೈಸ್ ಮಾಡಿ ಮುದ್ದು ಮಾಡಿ ಆಮೇಲೆ ಅವನ್ನ ಬ್ರಷ್ ಮಾಡಿಸಿ ಟಿಫನ್ ಮಾಡಿಸ್ಬೇಕು. ಸೊ ಹಂಗಾಗಿ ಅವನ್ನ ಎತ್ಕೊಂಡು ಒಂದು ಸ್ವಲ್ಪ ಹೊತ್ತು ಅವನ್ನ ನೋಡಿಲ್ಲಿ ನೋಡಿಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ನಿಂದು ಅಂತ ಅಂದ್ಬಿಟ್ಟು ಹೇಳ್ತಿದ್ದೆ. ಬಟ್ ಆದರೂ ಅವ್ನು ನೋಡ್ತಾನೇ ಇರಲಿಲ್ಲ. ಅವನು ನೋಡೋದಿಲ್ಲ ನೋಡೋದಿಲ್ಲ ಅಂತ ಅಂದ್ಬಿಟ್ಟು ಅಂತಿದ್ದ. ಅದಾದಮೇಲೆ ನಾನು ಮಾಮೂಲಿ ಅವನ್ನ ಕ ಸ್ಕೂಲಿಗೆ ಕಳ್ಸೋಷ್ಟ್ರೊಳಗೆ ಏನೇನೆಲ್ಲ ಮಾಡಬೇಕು ಅದನ್ನೆಲ್ಲ ನಾನು ಮಾಡಿ ರೆಡಿ ಮಾಡ್ಕೊಂಡಿದ್ದೆ. ಅದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಅವನಿಗೆ ಟಿಫನ್ ಮಾಡಿಸ್ತಿದ್ದೆ. ಟಿಫನ್ ಬಂದು ಶಾವಿಗೆ ಮಾಡಿದ್ದೆ. ಸೊ ಹಂಗಾಗಿ ಅವ್ನಿಗೆ ಟಿಫನ್ ತಿನ್ನಿಸ್ತಿದ್ದೆ. ಅವನು ಅದನ್ನ ಖಾರ ಖಾರ ಅಂತ ತಿನ್ನಲ್ಲ ತಿನ್ನಲ್ಲ ಅಂತಿದ್ದ. ಸೊ ಅದ್ರ ಜೊತೆಗೆ ಸಕ್ಕರೆ ಹಾಕ್ಬಿಟ್ಟು ತಿನ್ಸಿದ್ರೆ ಬೇಗ ಬೇಗ ತಿಂದ್ಕೊಳ್ತಾನೆ ಅವನು. ಸೊ ಹಂಗಾಗಿ ಸಕ್ಕರೆ ಹಾಕ್ಬಿಟ್ಟು ಅದನ್ನು ತಿನ್ನಿಸ್ದೆ. ಅದ್ರ ಜೊತೆಗೆ ಅವನ ಬಾಕ್ಸ್ನು ಕೂಡ ರೆಡಿ ಮಾಡಿರಲಿಲ್ಲ. ಬಾಕ್ಸಿಗೆ ಹಣ್ಣು ಹಾಕೋಣ ಅಂತ ಅಂದ್ಬಿಟ್ಟು ಕಿತ್ತಳೆ ಹಣ್ಣನ್ನ ಬಿಡಿಸ್ಬಿಟ್ಟು ಹಾಕ್ತಿದ್ದೆ. ಅದಾದಮೇಲೆ ಅವ್ನಿಗೆ ಸ್ನಾನ ಎಲ್ಲ ಮಾಡಿಸಿ ಅವ್ನು ಸ್ಕೂಲಿಗೆ ರೆಡಿ ಮಾಡಿ ಅವನು ವೀಡಿಯೋ ನೋಡಿ ನಗ್ತಿದ್ದ, ಹಂಗೆ ಹಿಂಗೆ ಅದು ಇದು ಅಂತ ಅಂದ್ಬಿಟ್ಟು. ಅವನಿಗೆ ಸ್ವಲ್ಪ ಏನೋ ಬಾಡೀಲಿ ಪಿಂಪಲ್ಸ್ ಥರ ಆಗಿತ್ತು, ಬಟ್ ಅದೊಂದೇ ಒಂದು ಚೂರಾಗಿತ್ತು. ಸೊ ಹಂಗಾಗಿ ಹೋಗ್ಬಿಟ್ಟು ಬಾ ಸ್ಕೂಲ್ಗೆ ಇವತ್ತು ಅಂತ ಅಂದ್ಬಿಟ್ಟು ಆದರೂ ಕಳಿಸ್ದೆ. ಬಟ್ ಅದು ಸ್ಕೂಲಿಂದ ಬರೋಷ್ಟ್ರೊಳಗೆ ಜಾಸ್ತಿನೇ ಆಗೋಗಿತ್ತು. ಸ್ಕೂಲ್ ಕಡೆಯಿಂದ ಕಾಲ್ ಕೂಡ ಬಂದಿತ್ತು.
ಟಿಫನ್ ಆದಮೇಲೆ ಅವನಿಗೆ ನಾನು ಡೈಲಿ ಮಿಸ್ ಇಲ್ದಂಗೆ ಹಾಲು ಕೊಟ್ಟೆ ಕೊಡ್ತೀನಿ. ಸೊ ಅವನು ಹಾಲು ಕುಡ್ಕೊಂಡು ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಬಂದಮೇಲೆ ನಂದು ಆಲ್ಮೋಸ್ಟ್ ಟೈಮ್ ಆಗೋಗಿರುತ್ತೆ. ಇನ್ನು ಕೆಲಸ ಹೆಂಗಿದ್ರು ಆಗಿತ್ತು, ಟ್ಯಾಬ್ಲೆಟ್ಸ್ ತೊಗೋಬೇಕಲ್ಲ, ಹಂಗಿದ್ರು ನಾನು ಟಿಫನ್ ಮಾಡಿಕೊಂಡು ಆಮೇಲೆ ಮಿಕ್ಕಿದ ಕೆಲಸ ಏನೈತೆ ಅದನ್ನು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಫಸ್ಟು ಟಿಫನ್ ಮಾಡಿಕೊಂಡೆ. ಫಸ್ಟೆಲ್ಲ ನಾನು ಗುರುವಾರ ಅಂತ ಅಂದ್ಬಿಟ್ಟು ಬಂದರೆ ನಾನು ಉಪವಾಸ ಇರೋದು, ಇಲ್ಲ ಒಪ್ಪತ್ತು ಬಿಡೋದು ಆ ಥರ ಎಲ್ಲ ಮಾಡಿದ್ದೆ. ಬಟ್ ಈಗ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಾನು ಆ ಥರ ಎಲ್ಲ ಏನೂ ಮಾಡೋದಕ್ಕೆ ಆಗೋದಿಲ್ಲ. Because ಆ ಥರ ಎಲ್ಲ ಮಾಡಿದ್ರೆ ನಾನು ಮತ್ತೆ ಹುಷಾರು ತಪ್ಪಿಬಿಡ್ತೀನಿ ಅನ್ನೋ ಭಯದಿಂದ ಆ ಥರ ಮಾಡೋದಿಲ್ಲ. ಸೊ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಬೇಕಿತ್ತು. ಸೊ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ರೆಡಿ ಮಾಡ್ಕೊಳ್ತಿದ್ದೆ ದೇವ್ರ ಪೂಜೆಗೆ. ಅಷ್ಟರೊಳಗೆ ಟೈಮ್ ಆಗೇ ಹೋಯಿತು. ನಾನು ಎಷ್ಟು ಬೇಗ ಎದ್ದು ಮಾಡಿದ್ರೂ ಟೈಮ್ ಆಗೇ ಹೆಂಗೆ ಟೈಮ್ ಹೋಗ್ತು ಅಂತಲೇ ಗೊತ್ತಾಗಲಿಲ್ಲ. ಕೊನೆಗೆ ಹೂವು ಎಲ್ಲ ಇಟ್ಟು ದೇವರಿಗೆ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಹಚ್ದೆ. ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ಪೂಜೆ ಎಲ್ಲ ಮಾಡಿ ಮುಗಿಸಿದ್ಮೇಲೆ ಸ್ಕೂಲ್ ಕಡೆಯಿಂದ ನನಗೆ ಫೋನ್ ಬಂತು, ಹೀಗೆ ನಿಮ್ಮ ಮಗನಿಗೆ ಮೈ ಮೇಲೆಲ್ಲ ಪಿಂಪಲ್ಸ್ ಥರ ಆಗಿದೆ, ರ್ಯಾಷಸ್ ಥರ ಆಗಿದೆ, ಬಂದು ಕರ್ಕೊಂಡು ಹೊಂಟೋಗಿ, ಅವನು ಫುಲ್ಲು ಮೈಯೆಲ್ಲ ಉಚ್ಕೊಳ್ತಾ ಇದ್ದಾನೆ, ಫುಲ್ಲು ರೆಡ್ ರೆಡ್ ಆಗೋಗಿದೆ, ಬಂದು ಕರ್ಕೋಗಿ, ಅಳ್ತಿದ್ದಾನೆ, ಚಳಿ ಚಳಿ ಅಂತಂದ್ಬಿಟ್ಟು ಅಳ್ತಿದ್ದಾನೆ, ಬೇಗ ಬಂದು ಕರ್ಕೋಗಿ ಅಂತ ಅಂದ್ಬಿಟ್ಟು ಅಂದರು. ನಾನು ಆಗ್ತಾನೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ನೋಡಿದ್ರೆ ಇಮಿಡಿಯೇಟಾಗಿ ಬಂದು ಅವ್ನು ತುಂಬ ಅಳ್ತಿದ್ದಾನೆ. ನಾವು ಆಗ್ಲಿಂದ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಬಟ್ ಅವ್ನು ಆಗ್ತಾಯಿಲ್ಲ, ಚಳಿ, ನಾನು ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅಳ್ತಿದ್ದಾನೆ, ಫುಲ್ ನಡುಗ್ತಿದ್ದಾನೆ ಅಂತ ಅಂದ್ಬಿಟ್ಟು ಕಾಲ್ ಮಾಡಿದ್ರು. ಸೊ ಹಂಗಾಗಿ ನಾನು ಇಮಿಡಿಯೇಟು ಮನೆಯಿಂದ ಹೊರಟುಬಿಟ್ಟೆ, ನಿಂತ್ಕೊಳ್ಳಿಲ್ಲ ನಾನು. ಪೂಜೆ ಮಾಡಿ ಆ ಕಡೆ ಸೈಡಿಗೆ ಹೋದೆ. ಇಮಿಡಿಯೇಟಾಗಿ ನಂಗೆ ಕಾಲ್ ಬಂದಿದ ತಕ್ಷಣ ನಾನು ಹೊರಟೇ ಬಿಟ್ಟೆ. ನಮ್ಮ ಮನೆಯಿಂದ ಸ್ಕೂಲ್ ನಿಯರ್ ಬೈ ಆಗಿರೋದ್ರಿಂದ ವಾಕೇಬಲ್ ಡಿಸ್ಟೆನ್ಸು, ಹಂಗಾಗಿ ಸ್ಕೂಲ್ಗೆ ಹೋದೆ. ಅವನು ಆಗಲೇ ಚಳೀಲಿ ನಡುಗ್ತಿದ್ದ. ನಾನು ಹಂಗೆ ಆಫೀಸು ಆಫೀಸ್ ರೂಮ್ಗೆ ಹೋಗಿ ಸೈನ್ ಮಾಡಿಬಿಡಿ, ಕರ್ಕೋಗ್ತಾಯಿನಿ ಅಂತ ಇನ್ಫಾರ್ಮ್ ಮಾಡಿಬಿಟ್ಟು ಹೋಗಿ ಅಂತಂದ್ಬಿಟ್ಟು ಹೇಳಿದ್ರು. ಸೊ ಹಂಗಾಗಿ ಆಫೀಸ್ ರೂಮ್ಗೆ ಹೋಗಿ ಸೈನ್ ಮಾಡೋಷ್ಟ್ರೊಳಗೆ ಸ್ವಲ್ಪ ಲೇಟ್ ಆಯಿತು. ಟೀಚರ್ಸ್ ಎಲ್ಲ ಮೀಟಿಂಗಲ್ಲಿದ್ದರು. ಸೊ ಸ್ವಲ್ಪ ಲೇಟ್ ಆಯಿತು, ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೆ. ಅದಾದಮೇಲೆ ಅಲ್ಲಿಂದ ನಮ್ಮ ಅಲ್ಲೇ ಸ್ಕೂಲ್ ಹತ್ರ ಇರುವಂಥ ದೇವಸ್ಥಾನ ಒಂದು ನನಗಿಷ್ಟ ಆಗಿರೋವಂಥ ಒಂದು ರಾಘವೇಂದ್ರ ಮಠ ಇದೆ. ಸೊ ಆ ಮಠಕ್ಕೆ ಹೋದೆ. ಅಲ್ಲಿ ನನ್ನ ಮಗನೂ ದೇವಸ್ಥಾನಕ್ಕೆ ಕರ್ಕೋದೆ ಜೊತೆಲೇ. ನನಗೆ ರಾಘವೇಂದ್ರ ಸ್ವಾಮಿ ಸ್ವಲ್ಪ ಫೇವ್ರೆಟ್ ಗಾಡ್, ಬಂಡೆ ಮಹಾಕಾಳಮ್ಮ, ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ಮೂರು ನನಗೆ ಫೇವ್ರೆಟ್ ಗಾಡ್ ಅಂತಲೇ ಹೇಳ್ಬೋದು. ನನಗೆ ರಾಘವೇಂದ್ರ ಸ್ವಾಮಿಗೆ ಏನೋ ಸ್ವಲ್ಪ ಹರಕೆ ಮಾಡ್ಕೊಂಡಿದ್ದೆ, ಅದು ಈಡೇರಿತ್ತು, ಕಂಪ್ಲೀಟ್ ಆಗಿತ್ತು ನಾನು ಏನು ಅಂದ್ಕೊಂಡಿದ್ದೆ ಅದು. ಹಂಗಾಗಿ ನಾನು ದೇವರಿಗೆ ಹೂವು ತೊಗೊಂಡೋಗಿ ನನ್ನ ಮನಸ್ಸಲ್ಲಿ ಏನಿತ್ತು ಅದನ್ನೆಲ್ಲ ಬೇಡಿಕೊಂಡು ಹರಕೆ ಈಡು ಈಡೇರಿರೋದ್ರಿಂದ ಅದಕ್ಕೆ ಏನೇನು ಹೇಳಬೇಕು ಅಂತ ಎಲ್ಲ ಹೇಳ್ಕೊಂಡೆ. ಈ ದೇವಸ್ಥಾನದಲ್ಲೂ ಕೂಡ ಅಷ್ಟೇ ಹೆಜ್ಜೆ ನಮಸ್ಕಾರ, ಆಮೇಲೆ ಇದಕ್ಕೂ ನಿಂಬೆಹಣ್ಣು ದೀಪ, ಬೆಲ್ಲದ ದೀಪ ಎಲ್ಲ ಹಚ್ತಾರೆ. ನಾನು ಸದ್ಯಕ್ಕೆ ಆ ವರ್ಕ್ ಏನೂ ಮಾಡ್ಕೊಂಡಿಲ್ಲ, ಮಾಡಿಕೊಂಡ್ರೆ ನಾನು ಕೂಡ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿ ಮಾಡೋದು ಏನು ಅಂತ ಅಂದ್ಬಿಟ್ಟು.
ನಾನು ಈ ದೇವ್ರನ್ನ ನಂಬಿರಲಿಲ್ಲ. ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ನಡೀತು. ಏನು ಇನ್ಸಿಡೆಂಟ್ ಅಂತ ನಾ last five video five videos ಬ್ಯಾಕಲ್ಲಿ ಹೇಳಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲಲ್ಲೇ ಹೇಳಿದ್ದೀನಿ. ನಾನು ಮೇಕಪ್ ಕ್ಲಾಸಿಗೆ ಸೇರ್ಕೋಬೇಕು ಅನ್ನೋ ಕಾರಣ ಯಾವುದು ಅಂತಂದರೆ ಈ ರಾಘವೇಂದ್ರ ಸ್ವಾಮಿನೇ. ಫೈವ್ ಇಯರ್ಸ್ ಡ್ರೀಮ್ ಇತ್ತು, ಆ ಡ್ರೀಮ್ ಕಂಪ್ಲೀಟ್ ಆಗಿರಲಿಲ್ಲ. ಜಸ್ಟ್ ರಾಘವೇಂದ್ರ ಸ್ವಾಮಿ ಫೋಟೋ ಮುಂದೆ ನಿಂತ್ಕೊಂಡು ನಾನು ಮೇಕಪ್ ಆರ್ಟಿಸ್ಟ್ ಆಗಬೇಕು, ನಾನು ಏನಾದರೂ ಮಾಡಿ ಮೇಕಪ್ ಕೋರ್ಸಿಗೆ ಸೇರಿಕೊಳ್ಬೇಕು ಅಂತ ಅಂದ್ಬಿಟ್ಟು ಅಂದಿದ್ದು. ನೆಕ್ಸ್ಟು ಟೂ ಡೇಸ್ ಗುರುವಾರ ಅಂದ್ಕೊಂಡೆ, ಶುಕ್ರವಾರ ಶನಿವಾರ ನಮ್ಮ ಮನೇಲಿ ಸರಿ ಆಯಿತು ಹೋಗು ಅಂತ ಒಪ್ಪಿಗೆ ಕೊಟ್ಟರು. ನನಗೆ ತುಂಬಾ ಮಿರಾಕಲ್ ಅಂತಲೇ ಅನ್ನಿಸ್ತು. ಫೈವ್ ಇಯರ್ಸಿಂದ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಬಟ್ ಬರೀ ಜಸ್ಟ್ ಒಂದೇ ಒಂದು ದಿನ ರಾಯರ ಮೇಲೆ ನಂಬಿಕೆ ಇಟ್ಟು ಕೇಳ್ಕೊಂಡಿದ್ದ ತಕ್ಷಣ ನನಗೆ ಇಷ್ಟು ಬೇಗ ನನಗೆ ಈಡೇರ್ತು, ಇಷ್ಟು ಬೇಗ ನನಗೆ ಕಂಪ್ಲೀಟ್ ಆಯಿತು ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ. ಆವತ್ತಿಂದ ನನಗೆ rayaru ತುಂಬ ಅಂದರೆ ತುಂಬ ಸ್ಪೆಷಲ್, ನನ್ನ ಲೈಫಲ್ಲಿ ಮರೆಯೋಕ್ಕಾಗ್ದಿರೋಂಥದ್ದು ಮಿರಾಕಲ್ ಅಂತಲೇ ಹೇಳ್ಬೋದು. ಆವತ್ತಿಂದ ನಾನು ಪ್ರತಿ ಗುರುವಾರ ನಾನು ರಾಯರ ಮಠಕ್ಕೆ ಹೋಗೇ ಹೋಗ್ತೀನಿ. ನಂಗೆ ತುಂಬ ಅಂದರೆ ತುಂಬ ನನ್ನ ಕಣ್ಣಲ್ಲೇ ನೀರು ಬಂದ್ಬಿಡುತ್ತೆ ಆವತ್ತೊಂದು ದಿನ ನೋಡಿ. ಸೊ ಇದು ಕೂಡ ಅದೇ ರೀತಿಯಾಗಿ ಏನೋ ಒಂದು ಹರಕೆ ಕಟ್ಕೊಂಡಿದ್ದೆ, ಅದು ಕಂಪ್ಲೀಟ್ ಆಗಿತ್ತು. ಸೊ ಹಂಗಾಗಿ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ ರಾಯರೇ ಅಂತ ಅಂದ್ಕೊಂಡು ನನಗೆ ಹೂವು ತಗೋಗ್ಬೇಕು ದೇವಸ್ಥಾನಕ್ಕೆ ಅಂತ ಅನ್ನಿಸ್ತು. ದೇವರಿಗೆ ಹೂವು ಕೊಟ್ಟು ಪ್ರದಕ್ಷಿಣೆ ಹಾಕಿ ಬಂದೆ. ನನ್ನ ಮಗನ್ನ ಕರ್ಕೊ ಹೋಗಿದ್ದೆ. ನನ್ನ ಮಗನ ಕೈಲಿ ಅಲ್ಲಿ ರಾಯರ ದೇವಸ್ಥಾನದ ಮುಂದೆ ಯಾರ್ಯಾರೆಲ್ಲ ಇರ್ತಾರೆ ಅವ್ರಿಗೆ ನನ್ನ ಕೈಲಾದಷ್ಟು ಸೇವೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಫ three to four members ಇದ್ದರು. ನನಗಾದಷ್ಟು ಅಮೌಂಟ್ ಕೊಟ್ಟು ಅವ್ರಿಗೆಲ್ರಿಗೂ ಹಂಚ್ಬಿಡಿ ಅಂತ ಅಂದ್ಬಿಟ್ಟು ಹೇಳಿ ಅವ್ರ ಕೈಗೆ ಕೊಟ್ಟೆ. ಅವರು ಹಂಚ್ತಿದ್ರು. ಅವರು ಶೇರ್ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಹಂಗಾಗಿ ನಾನು ಹೊರಟು ಬಂದ್ಬಿಟ್ಟೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.